ಸ್ನೇಹಿತರೆ ನೋಡಿ, ಈ ಜಾಗದಲ್ಲಿ ಮನುಷ್ಯರಾದವ್ರು ಇರೋಕೆ ಸಾಧ್ಯನಾ? ನೀವೇ ಡಿಸೈಡ್ ಮಾಡಿ. ಇಬ್ರು ನಿಮ್ಮ ಮಕ್ಕಳು
ಹೌದು ಸರ್.
ಏನಕ್ಕೆ ಇಲ್ಲಿದ್ದೀರಾ?
ಯಾರಿಲ್ಲ ಸರ್, ಮನೆ ಎಲ್ಲ ಮಠ ಎಲ್ಲ ಹಂಚಿಲ್ ಬಂತು.
ಗಂಡ ಎಷ್ಟು ದಿನ ಆಯ್ತು ಬಿಟ್ಟೋಗಿ?
ಗಂಡ ಬಿಟ್ಟೋಗ್ಬಿಟ್ಟ ಸರ್. ಒಂದು ವರ್ಷ ಆಯ್ತು ಸರ್.
ಒಂದು ವರ್ಷ. ಊಟ ತಿಂಡಿಗೆಲ್ಲ ಏನು ಮಾಡ್ತೀರಮ್ಮ?
ಇದೇ ಥರ ಎಲ್ಲಾರು ಮನೇಲಿ ಕೇಳಿ ಇಸ್ಕೊಂಡು ತಿಂತೀವಿ.
ಮನೇಲಿ ಕೇಳಿಸ್ಕೊಂಡು ತಿಂತೀರಾ? ಅಲ್ಲ, ಈಗ ನೀವು ತುಂಬ ಕಷ್ಟ ಆಗಲ್ವಮ್ಮ ಇಬ್ರು ಮಕ್ಕಳನ್ನ ನೋಡ್ಕೊಳ್ಳೋದು ನಿಮಗೆ?
ಹೌದು ಸರ್, ತುಂಬ ಕಷ್ಟ ಆಗುತ್ತೆ ಸರ್.
ಏನಾಗಿದ್ದಮ್ಮ ಇದು ನಿಮಗೆ ಈ ಥರ?
ಆಕ್ಸಿಡೆಂಟ್ ಆಗಿ.
ಆಕ್ಸಿಡೆಂಟು.
ಹ್ಞೂ.
ಯಾರು ಆಕ್ಸಿಡೆಂಟ್ ಮಾಡಿದ್ದು?
ಗಾಡಿ ಅವ್ರ ಮೇನ್ ಹೈವೇ ರೋಡಲ್ಲಿ ಹೊಡೆದಿದ್ದಾರೆ.
ಹೊಡೆದ್ಬಿಟ್ಟು ಹೊರಟೋದ್ರು.
ಹ್ಞೂ.
ಟ್ರೀಟ್ಮೆಂಟ್ ಗಿಟ್ಮೆಂಟ್ ಏನು ಕೊಡ್ಸಿಲ್ವಾ?
ಇಲ್ಲ ಸರ್, ಸಿಕ್ಕಿಲ್ಲ ಸರ್.
ಸಿಕ್ಕೇ ಇಲ್ಲ. ಈಗ ನಿಮಗೆ ಅಣ್ಣ ತಮ್ಮ ಯಾರು ಇಲ್ವಾ?
ಇದ್ರು ಸರ್, ಇವಾಗ ಅವ್ರು ಯಾರು ಯಾರು ನೋಡ್ಕೊಳ್ಳಲ್ಲ ಸರ್. ನನ್ನ ಗಂಡ ನಾನು ಅಷ್ಟೇ.
ಏನಂತಾರೆ?
ಯಾರು ಸೇರಿಸ್ಕೊಳ್ಳಲ್ಲ ಸರ್. ಅವ್ರು ಎಲ್ಲರೂ ಮದುವೆ ಆಗೈತೆ, ಅವ್ರ ಹೆಂಡತಿ ಮಕ್ಕಳು ಮನೆಗೆ ಬರಲ್ಲ ಅಂದ್ಬಿಟ್ಟು ನೀನು ಹೋಗ್ಬಿಡು ಎಲ್ಲಿ ಇರ್ಬೇಡ.
ಹಾಂ,
ಅಷ್ಟು ಕಷ್ಟ ಪಟ್ಕೊಂಬಂದ್ಲು ಸರ್. ಹಿಂಗೆ ಹಿಂಗೆ ನಡಿಯೋಕೆ ಆಗ್ತಾಯಿಲ್ಲ ಅವಳಿಗೆ. ಆವಾಗ ಮನೆಗೆ ಓಡೋಗಿ ದೊಣ್ಣೆ ತಗೊಂಬಂದು ಕೊಟ್ಟೆ.
ನಿಮ್ಮ ಸ್ವಂತ ಅಣ್ಣ ಇಲ್ಲ ಅಂತ ಹೇಳ್ದಲ್ಲ, ಇಬ್ರು ನೋಡಲ್ಲ ಅಂತ ಹೇಳ್ದಲ್ಲ, ನೀವು ಬದುಕಿರೋವರೆಗೂ, ನೀವು ಇರೋವರೆಗೂ, ನಿಮ್ಮ ಮಕ್ಕಳು ಎಲ್ಲಿವರೆಗೂ ಓದ್ತಾರೋ ಅಲ್ಲಿವರೆಗೂ ನಾನು ಸರಿನಮ್ಮ, ಅಳಬಾರ್ದು.
ಬರ್ತಾ ಇದೆಯಾ? ಬರ್ತಾ ಇದೆಯಾ? ಮಾಡ್ತಾ ಮಾಡ್ತಾ ಮಾಡ್ತಾ.
ಏಳು ಬಣ್ಣವ ಕೊಡುವ ಬೆಳ್ಳಿ ಗಗನವೇ, ತಾಯಿ ಹೃದಯದ ಬಣ್ಣ ಹೇಗಿದೆ? ಅರಿದ ಬಟ್ಟೆಯ ಒಳಗೆ ಮುರಿದ ಕನಸಿದೆ, ಬರೆದ ಬ್ರಹ್ಮನ ಕೈಗೆ ಗಾಯವಾಗಿದೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ನಾನಿವತ್ತು ಎಲೆಕ್ಟ್ರಾನ್ ಸಿಟಿ ಬಂಡೆಪಾಳ್ಯದಲ್ಲಿದ್ದೀನಿ. ಭಾಳ ಭಾಳ ಬೇಜಾರಾಗುತ್ತೆ, ನೋವಾಗುತ್ತೆ. ಪ್ರತಿಯೊಬ್ಬರು ಹೆಣ್ಮಕ್ಳು ನೋಡಲೇಬೇಕಾದಂಥ ವಿಡಿಯೋ ಇದು. ಯಾವ ಹೆಣ್ಮಕ್ಳಿಗೂ ಈ ರೀತಿ ದುರ್ಸ್ಥಿತಿ ಬರಬಾರ್ದು. ಪ್ರತಿಯೊಬ್ಬರು ಕಂಟಿನ್ಯೂ ಆಗಿ ಈ ವಿಡಿಯೋ ನೋಡಿ, ನಿಜವಾಗ್ಲೂ ನಿಮ್ಮ ಕಣ್ಣಲ್ಲೂ ನೀರು ಬರುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಇಲ್ಲಿದ್ದೀರಾ?
ಯಾರಿಲ್ಲ ಸರ್, ಮನೆ ಎಲ್ಲ ಮಠ ಎಲ್ಲ ಹಂಚಿಲ್ ಬಂತು.
ಗಂಡ ಎಷ್ಟು ದಿನ ಆಯ್ತು ಬಿಟ್ಟೋಗಿ?
ಗಂಡ ಬಿಟ್ಟೋಗ್ಬಿಟ್ಟ ಸರ್. ಒಂದು ವರ್ಷ ಆಯ್ತು ಸರ್.
ಒಂದು ವರ್ಷ. ಊಟ ತಿಂಡಿಗೆಲ್ಲ ಏನು ಮಾಡ್ತೀರಮ್ಮ?
ಇದೇ ಥರ ಎಲ್ಲಾರು ಮನೇಲಿ ಕೇಳಿ ಇಸ್ಕೊಂಡು ತಿಂತೀವಿ.
ಮನೇಲಿ ಕೇಳಿಸ್ಕೊಂಡು ತಿಂತೀರಾ? ಅಲ್ಲ, ಈಗ ನೀವು ತುಂಬ ಕಷ್ಟ ಆಗಲ್ವಮ್ಮ ಇಬ್ಬರು ಮಕ್ಕಳನ್ನ ನೋಡ್ಕೊಳ್ಳೋದು ನಿಮಗೆ?
ಹೌದು ಸರ್, ತುಂಬ ಕಷ್ಟ ಆಗುತ್ತೆ ಸರ್.
ಗಂಡ ಇವತ್ತವರೆಗೂ ಬಂದಿಲ್ಲ?
ಇಲ್ಲ ಸರ್.
ಹೌದಾ? ನಿಮ್ಗೇನಾಗಿದೆ, ಎದ್ದೇಳಕ್ಕಾಗುತ್ತಾ?
ಎದ್ದು ಸ್ವಲ್ಪ ನಿಂತ್ಕೊಳಕ.
ಬನ್ನಿ ಅಮ್ಮ, ಒಂಚೂರು ಹಿಂಗೆ ಹೊರಗಡೆ ಬನ್ನಿ ನೋಡೋಣ. ಅಲ್ಲಪ್ಪ, ಈ ಕಡೆ ಬಾ. ಇವ್ರು ನಿಮ್ಮ ಮಕ್ಕಳ?
ಹೌದು.
ಏನಪ್ಪ ನಿನ್ನ ಹೆಸರು? ರವಿ. ನಿನ್ನ ಹೆಸರು ಏನಪ್ಪ? ತಿರು. ತಿರು ಬಾ.
ಅಮ್ಮ ಕೈ ಕೊಡು, ಕೈ ಕೊಡು ಕೊಡು ಅಮ್ಮ.
ಕೈ ಹಿಡ್ಕೋಬೇಕು. ಬಿಡಿ, ಹಿಡ್ಕೊಂಡು ಬಿಡಿ ಅಣ್ಣ, ಬಿಡಿ ಅಣ್ಣ.
ಇಲ್ಲ ಬಾರ, ಕರ್ಕೊಂಡೋಗಲ್ಲ ಬೇಡ.
ಅಯ್ಯೋ, ನಾ ಹೇಳೋದೇನಂದ್ರೆ, ನಿಜವಾಗ್ಲೂ ಬೇಜಾರಾಗುತ್ತೆ ಸ್ನೇಹಿತರೆ. ಮದ್ವೆ ಆಗ್ತೀರಾ, ಕಷ್ಟಪಟ್ಟು ಹೆಂಗೋ ಲವ್ ಮಾಡೋ ಇನ್ನೊಂದು ಮಾಡೋ ಮದ್ವೆ ಆಗ್ತೀರಾ. ಮದ್ವೆ ಆದ್ಮೇಲೆ ಹೆಂಡ್ತಿರ್ನ ನೋಡ್ಕೊಳ್ಳಿ. ಕನಿಷ್ಠ ಪಕ್ಷ ಕೊನೆಗಾಲದಲ್ಲಿ ನೋಡಿ ಮಕ್ಕಳನ್ನ ಮಾಡಿ ಬೀದಿಗೆ ಬಿಟ್ಬಿಟ್ಟು ಹೊರಟೋಗ್ಬಿಡ್ತೀರಾ. ಯಾವ ಹೆಣ್ಮಕ್ಳಿಗೂ ಇಂಥ ಕಷ್ಟ ಬರೋದು ಬೇಡ. ಇಬ್ಬರು ಮಕ್ಕಳು ಒಬ್ರು ತಾಯಿ ಪಾಪ ತುಂಬಾನೇ ಕಷ್ಟಪಡ್ತಿದ್ದಾರೆ. ಅಮ್ಮ, ಈಗ ಇಷ್ಟು ದಿನ ನೀವು ನೋಡ್ಕೊಂಡಿದ್ದೀರಾ, ಎಲ್ರಿಗೂ thanks, ದೇವ್ರು ಒಳ್ಳೇದು ಮಾಡಲಿ. ಕಂಪ್ಲೀಟ್ ಆಗಿ ನಡೆಯೋಕ್ಕೂ ಆಗಲ್ಲ. ಬಾಪ ಈ ಕಡೆ ನಡೀರಮ್ಮ.
ಸ್ವಲ್ಪ ದೂರ
ಒಂದು ಹೆಜ್ಜೆನೂ ಇಕ್ಕೋ ಅಂತ ಪರಿಸ್ಥಿತಿ ಇವ್ರಿಗಿಲ್ಲ. ಸೊ ಇವಾಗ ಈ ಪಾಪ ಇಲ್ಲಿರೋರೇ ಎಲ್ಲ ಇವ್ರಿಗೆ ಸಹಾಯ ಮಾಡಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕಳಿಸ್ಕೊಡ್ತಾ ಇದ್ದಾರೆ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕಮೆಂಟ್ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಲೈಕ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನೋ ಪ್ರಚಾರ ಅನ್ಕೋಬೇಡಿ, ಒಂದು ಪ್ರಚೋದನೆಗಾಗಿ. ಈ ಥರ ಹೆಣ್ಮಕ್ಳು ಈ ಥರ ಕಷ್ಟದಲ್ಲಿರೋರು ಯಾರಾದರೂ ಕಂಡು ಬಂದಾಗ ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮಕ್ಕೆ ತಿಳಿಸ್ಕೊಡಿ. ಖಂಡಿತವಾಗ್ಲೂ ನಮ್ಮ ಕೈಲಾದಂಥ ಸಹಾಯವನ್ನು ಮಾಡ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Thanks. ಬನ್ನಿ, ನಡೆಯೋಕ್ಕಾಗಲ್ಲ ಅವ್ರಿಗೆ.
ಥರ ಮತ್ತೆ ಯಾರಾದರೂ ನಮ್ಮ ಕಣ್ಣಿಗೆ ಬಿದ್ದಿದ್ದು ನಿಮ್ಗೆ ಮಾಹಿತಿ ಕೊಡ್ತೀವಿ.
ఎక్కడున్నాయి మిమ్మల్ని?
ನೀವು ಇಷ್ಟು ಮಾತ್ರ ಸಹಾಯ ಮಾಡಿ ಸಾಕು.
వస్త్రాలు రాత్రి వచ్చిందన్న.
ನಿಮ್ಮ ದೇವ್ರನ್ನ ಒಳ್ಳೇದು ಮಾಡಿ.
ಏನು.
ಒಳ್ಳೇದಾಗ್ಲಪ್ಪ, ಏನೋ ಕರ್ಕೊಂಡು ಹೋಗ್ತಾ ಇದೆಯಾ ದೇವ್ರು.
ಮಾಡಿ.